ನೆಲೆ ಕೊಯ್ಯಲಡ್ಡೆಗೆ ತಲೆ ಮೂಜಿ ಗಡಿ ತಾರಾಯಿ ಪಾಡ್ದೆ ನೋಡಿ. ಮೂರು ಗಡಿ ನಾನು ಕಾಯಿ ಹಾಕಿದ್ದೇನೆ, ತುರ್ದಿಟ್ಟಿದ್ದೇನೆ. ಈ ಕೊಯ್ಯಲಡ್ಡೆ ಅಂತ ಹೇಳ್ತಾರೆ ಮರುವಾಯಿ ಅಡ್ಡೆಗೆ ತೆಂಗಿನಕಾಯಿ ಜಾಸ್ತಿ, ಇದಕ್ಕೆ ತಾರಾಯಿ ಜಾಸ್ತಿ. ತುಲೆ ಒಂಜಿ ಪುಂಡಿ ಮುಂಚಿ ಲಾಯ್ಕ್ ಮಲ್ತದು ಪೊತ್ತುದು ಪಸ ಇದೆ. ತುಲೆ ಒಂಜಿ ಪುಂಡಿ ಮುಂಚಿ ಪನ್ನಗ ಒಂಜಿ 25 26 ಮುಂಚಿಂಡು. ಬೊಕ್ಕ ತುಲೆ ಒಂಜಿ ಪುಂಡಿ ಕೊತ್ತಂಬರಿ, 2 ಚಮಚ ಎಡ್ಡೆ ಮುಂಚಿ, 2 ಚಮಚ ಜೀರಿಗೆ, ಬೊಕ್ಕ ಅರ್ಧ ಅರ್ಧ ಚಮಚ ಮೆಂತೆ, ಒಂಜಿ ಚಿಟಿಕೆ ಓಮಲ ಬೊಕ್ಕ ಸಾಸೆಮಿಲ ಪಾಡ್ದೆ. ದಾಯಗ ಪನ್ನಗ ಅವು ಗ್ಯಾಸ್ಟ್ರಿಕ್ ಕೊಯ್ಯಲು, ಐಕೋಸ್ಕರ. ನೋಡಿ, ಮೆಣಸು ಹಾಕಿದ್ದೇನೆ, ಒಂದು 25 28 ಮೆಣಸು ಹಾಕಿದ್ದೇನೆ, ಒಂದು ಹಿಡಿ ಕೊತ್ತಂಬರಿ, 2 ಚಮಚ ಕರಿಮೆಣಸು, 2 ಚಮಚ ಜೀರಿಗೆ, ಓಮ, ಮೆತ್ತೆ ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆ. ನೋಡಿ, ಬೆಳ್ಳುಳ್ಳಿ ಹಾಕಿದ್ದೇನೆ, ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೇನೆ, ಒಂದು ನೀರುಳ್ಳಿ. ನೋಡಿ, ಇದಕ್ಕೆ ಒಂಚೂರು ಹುಳಿ ಹಾಕಬೇಕು. ಚೂರು ಪುನ್ಕೆದ ಪುಳಿ ಪಾಡದೆ ಚೂರು. ನೋಡಿ, ಸ್ವಲ್ಪ ಹುಳಿ ಹಾಕಿದ್ದೇನೆ. ನೋಡಿ, ಮೂರು ಗಡಿ ಕಾಯಿ ಹಾಕಿದ್ದೇನೆ. ನೋಡಿ, ನಾನು ತೆಂಗಿನಕಾಯಿ ಎಷ್ಟು ಹಾಕಿದ್ದು ಅಷ್ಟು ಒಳ್ಳೆಯದು. ನೋಡಿ, ತಾರೈ ದಾರೆಪ್ಪು ಏತಾಂಡ ಆತಿ ಎಡ್ಡೆ. ತುಲೆ ಇದನ್ನೆಲ್ಲ ಸಣ್ಣ ಮೈತಲಕ್ಕ ಕಡೆಯೋಡು, ಮೈತಲಕ್ಕ ಪನ್ಪೆರತ್ತೆ, ಸಣ್ಣ ಮೈತಲಕ್ಕ ಓಡು ಬಂದು ಹಾಗೆ ಕಡಿಯುವ. ಸಣ್ಣ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಒಂದು ಸೇರು ಅಕ್ಕಿಯನ್ನು ನಾನು ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ. ತಲೆ ಒಂಜಿ ಸೇರು ಅರಿಪಾಡ್ದೆ ನಾನು. ಒಂಜಿ ಸೇರು ಅವೇನು ಲಾಯ್ಕ್ ಮಲ್ತರಡು ಮೂಜಿ ಸರ್ತಿ ದೆಕ್ಕದು ನನೆತಿದ್ದೀತೆ. ನಮ್ಮ ಕಪ್ಪರ್ ರೊಟ್ಟಿ ಇಜಿನ ಉಪ್ಪು ದೋಸೆ ಮಲ್ತದ್ದು ಕೊಯಲ್ ದಡ್ಡೆ ಮಲ್ಪುನು. ತುಲೆ ಒಂಜಿ ಗಡಿ ತಾರಾಯಿ ಪಾಡ್ದೆ, ಒಂಜಿ ಸೇರು ಅರಿಕ್ ಒಂಜಿ ಗಡಿ ತಾರಾಯಿ ಪಾಡ್ದೆ, 4 ಪುಂಡಿ ಉರ್ಪೆಲರಿತ ನುಪ್ಪು ಪಾಡ್ದೆ. ದಾಯ ಪಂಡಗ ನುಪ್ಪು ಜಾಸ್ತಿ ಪಾಡೋಡು ತಾರೆ ಹಿಡ್ದು ಅದಾಗ ಉಪ್ಪು ದೋಸೆ ಉಂಡತೆ ಬಾರಿ ಶೋಕ್ ಸ್ಮೂತ್ ಅದು ಬರ್ಪುಂಡು. ಎಂಚ ಬರ್ಪುಂಡು ಪಂದ್ ಯಾನಿಗೆಲ್ಲ ನೆಕ್ಸ್ಟ್ ಉಪ್ಪು ದೋಸೆ ಮಲ್ತಿ ಕೂಡಲೇ ವಿಡಿಯೋಡು ಪನ್ಪೆ. ನೋಡಿ, ಒಂದು ಸೇರು ಅಕ್ಕಿಗೆ ನಾನು ಒಂದು ಗಡಿ ಕಾಯಿ ಹಾಕಿದ್ದೇನೆ, ಒಂದು ಗಡಿ ಕಾಯಿ ಹಾಕಿದ್ದೇನೆ, 4 ಹಿಡಿ ಅನ್ನ ಹಾಕಿದ್ದೇನೆ. ನೋಡಿ, ಅನ್ನ ಹಾಕಿದಾಗ ತೆಂಗಿನಕಾಯಿಗಿಂತ ಜಾಸ್ತಿ ನಾನು ಅನ್ನ ಹಾಕ್ತೇನೆ. ಯಾಕಂದರೆ ಅದರದ ಕಪ್ಪ ರೊಟ್ಟಿ ಉಂಟಲ್ಲ, ಓಡು ದೋಸೆ ತುಂಬ ಚೆನ್ನಾಗಿ ಸ್ಮೂತಾಗಿ ಬರ್ತದೆ. ನೋಡಿ, ಓಡು ದೋಸೆ ಮಾಡಿ ನಾನು ಬರುವಾಯಿ ಅಡ್ಡೆ ಮಾಡ್ತಾ ಇದ್ದೇನೆ. ಮತ್ತು ಪುಂಡಿ ಮಾಡಲಿಕ್ಕೆ ಸಹ ಮಾಡಲಿಕ್ಕೆ ಆಗ್ತದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೇನೆ, ನನಗೆ ರಿಕ್ವೆಸ್ಟ್ ಮಾಡಿದ್ದಾರೆ ಇನ್ನೊಮ್ಮೆ ಕೊಯ್ಯಲಡ್ಡೆ ತೋರಿಸಿ ಅಂತ, ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇದನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಕ್ಕಿಯ ಜೊತೆ ಸಣ್ಣ ರುಬ್ಬಬೇಕು. ರುಚಿಗೆ ತಕ್ಕ ಉಪ್ಪು ಪಾಡ್ದು ಅರಿತೊಟ್ಟಿಗೆ ಸಣ್ಣ ಕಡೆಯೋಡು.
ಈಗ ಮಳಿಯನ್ನು ಮಾಡುವ ವಿಧಾನ ನಾನು ನಿಮಗೆ ತಿಳಿಸಲಿಲ್ಲ. ಕೆಲವರು ರಿಕ್ವೆಸ್ಟ್ ಮಾಡಿದ್ದಾರೆ, ಮಳಿ ಮಾಡುವ ರೀತಿಯನ್ನು ತಿಳಿಸಿ ಅಂತ ಹೇಳ್ಕೊಂಡು. ನೋಡಿ, ಮಳಿಯನ್ನು ನಾವು ಎಡಕೈಯಲ್ಲಿ ಹೀಗೆ ಇಟ್ಕೊಳ್ತೇವೆ. ನೋಡಿ, ಇದನ್ನು ಕತ್ತಿಯಲ್ಲಿ ಹೀಗೆ ಮಾಡಬೇಕು. ಮೊದಲು ನಾವು ಇದನ್ನು ನಾಲ್ಕೈದು ಸರ್ತಿ ನೀರಲ್ಲಿ ತೊಳೆದಿದ್ದೇನೆ ನಾನು. ನಾಲ್ಕೈದು ಸರ್ತಿ ತೊಳೆದು ಈಗ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ಮಾಡಿ ಇದನ್ನು ನೋಡಿ ಹೀಗೆ ತಿರುಗಿಸಿ ಹೀಗೆ ಹೀಗೆ ಮಾಡ್ತೇನೆ. ನೋಡಿ, ಇದಕ್ಕೆ ನಾನು ಉಪ್ಪು ಮತ್ತೆ ಒಂಚೂರು ಹಳದಿ ಹಾಕಿದ್ದೇನೆ, ಚೂರು ವಿನೆಗರ್ ಹಾಕಿದ್ದೇನೆ. ನೋಡಿ, ಇದನ್ನು ಈಗಲೇ ಹೀಗೆ ನೋಡಿ, ಹೀಗೆ ತೊಳೆಯುದ್ರಿಂದ ಏನಿದ್ರೂ ಕೂಡ ಅದರಲ್ಲಿ ಹೋಗ್ತದೆ ಹೊಯ್ಗೆ ಎಲ್ಲ. ಇದಾದ್ಮೇಲೆ ಇದನ್ನು ಇಲ್ಲಿಗೆ ಜಾರಕ್ಕೆ ಹಾಕ್ತೇನೆ. ನೋಡಿ, ಹೀಗೆ ಎಲ್ಲ. ಹೀಗೆ ಚೀಪಿ ತೆಗೆಯುದು. ಹೀಗೆ ಹೀಗೆ ನಾವು ತೊಳೆಯುದ್ರಿಂದ ಮತ್ತೆ ಇನ್ನೊಮ್ಮೆ ತೊಳಿಬೇಕಂತ ಇಲ್ಲ. ನಾ ಹೇಳ್ತೇನೆ ಹೇಗೆ ಅಂತ. ಇದು ಎಲ್ಲ ಮಾಡಿದ ನಂತರ ತೊಳೆದ್ರೆ ಆ ಮಾಂಸ ಎಲ್ಲ ಹೋಗ್ತದೆ. ನೋಡಿ, ಹೀಗೆ ನೋಡಿ, ಅದು ನಾನು ಈಗಲೇ ಹೀಗೆ ತೊಳೆದು ಇದಕ್ಕೆ ಹಾಕ್ತೇನೆ. ಮತ್ತೆ ಇನ್ನು ಕೆಲವರಿಗೆ ಮಾಡಲಿಕ್ಕೆ ಕತ್ತಿ ಇರುವುದಿಲ್ಲ, ಮಾಡಲಿಕ್ಕೆ ಇನ್ನೂ ಒಂದು ಇನ್ನೊಂದು ವಿಧಾನ ಹೇಳ್ತೇನೆ ನಾನು, ಸುಲಭದ ವಿಧಾನ ಹೇಳ್ತೇನೆ. ಕೆಲವರಿಗೆ ಮಾಡಲಿಕ್ಕೆ ಎಷ್ಟು ಹೇಳಿದ್ರು ಮಾಡಲಿಕ್ಕೆ ಗೊತ್ತಾಗುದಿಲ್ಲ. ಅವರು ಏನ್ ಮಾಡ್ಬೇಕಂದ್ರೆ ಇದನ್ನು ಸ್ವಲ್ಪ ತೊಳೆದು ಫ್ರಿಜ್ಜಲ್ಲಿ ಇಡಬೇಕು. ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ, ನಾನು ಸಹ ಹಾಗೆ ಇಟ್ಟಿದ್ದೇನೆ ನಿಮಗೆ ತೋರಿಸ್ಬೇಕಂತ ಹೇಳ್ಕೊಂಡು. ನಾನು ಕತ್ತಿ ಇದೆ, ನನಗೆ ಮಾಡ್ಲಿಕ್ಕೆ ಬರ್ತದೆ, ನಾನು ಮಾಡ್ತೇನೆ. ನೋಡಿ, ಆಗ ಈಗ ಬಾಯಿ ಬಿಡ್ತದೆ ನೋಡಿ ಹೀಗೆ. ಆದ ಆದ ಕೂಡಲೇ ನೀವು ಇದನ್ನು ಹೀಗೆ ಮಾಡಿ ನೋಡಿ, ಹೀಗೆ ಮಾಡಿ ನೋಡಿ, ಹೀಗೆ ಮಾಡಿ, ಹೀಗೆ ಮಾಡಿ ಈಸಿಯಲ್ಲಿ ತೆಗಿಬಹುದು. ಕೆಲವರು ಬೇಯಿಸಿ ಸಹ ತೆಗಿತಾರೆ. ಇದು ಈಸಿ, ಇದು ಈಸಿ ಮೆಥಡ್. ನೋಡಿ, ಹೀಗೆ ತಿರುಗಿಸಿ ಸಹ ತೆಗಿಬಹುದು. ತಿರುಗಿಸಿ ತೆಗಿಲಿಕ್ಕೆ ಬಾರದಿದ್ರೆ ನೋಡಿ, ಯಾವುದ್ರಲ್ಲಿ ಮಾಂಸ ಜಾಸ್ತಿ ಉಂಟು, ಕಮ್ಮಿ ಉಂಟು, ಅದ್ರದ್ದನ್ನು ಹೀಗೆ ಹಾಕ್ಬೇಕು. ನಾನು ಕೊಚ್ಚಿಯಲ್ಲಿರುವಾಗ ನನಗೆ ಕತ್ತಿ ಇರಲಿಲ್ಲ. ಆಗ ನಾನು ಮಳಿ ತಕೊಂಡೋಗಿದ್ದೆ. ಹೇಗೆ ಮಾಡೋದು ಅಂತ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿಟ್ಟು ನೋಡಿ, ನಾನು ಹೀಗೆ ಮಾಡಿದ್ದು. ನೋಡಿ, ಇದು ಸುಲಭ. ಫ್ರಿಜ್ಜಲ್ಲಿ ಇಟ್ಟರೆ ಬಾಯಿ ಬಿಡ್ತದೆ. ಹೀಗೆ ಮುರಿದ್ರೆ ಆಯ್ತು. ನೋಡಿ, ಈ ಹೆಬ್ಬೆರಳಲ್ಲಿ ಹೀಗೆ ತೀಪಿ ಹೀಗೆ ಹಾಕಿ ತುಲೆ. ಕತ್ತಿ ಮತ್ತ ಬೋರ್ಡ್ ಪಂದಿಜ್ಜಿ, ಮಲ್ಪರೆ ಗೊತ್ತಿಜ್ಜಿ ಪಂದಣ್ಣ ಸುಲಭ ಉಪಾಯ ಒಂದು. ತುಲೆ, ಫ್ರಿಜ್ ಇಡು, ಒಂದು ಅರ್ಧ ಗಂಟೆ ಫ್ರಿಜ್ ಹಿಡ್ದಿಂಡ ಇಂಚ ಬಾಯಿ ಹಂಗ ಉಂಟು, ಬಾಯಿ ಓಪನ್ ಆಪುಂಡು. ಒಂದೊಂಜಿ ಟಿಪ್ಸ್. ಮಲ್ಪೆರೆ ಬರ್ಪುಜಿ, ಕೊಯ್ಯಲ್ ಮಲ್ಪರೆ ಬಂದ್ ಕೆಲವರು ಅನ್ಪೇರೆ ಅದು ನಮಗೆ ಮಳಿ ಮಾಡ್ಲಿಕ್ಕೆ ತುಂಬಾ ಕಷ್ಟ ಅಂತ. ಕಷ್ಟ ದಾಲ ಇಜ್ಜಿ ಅಂಡತಲೆ ಮಾತೈಕ್ಲ ಒಂಜಿ ಸೊಲ್ಯೂಷನ್ ಉಂಟು. ಇಂಚೆ ಹೀಗೆ ನಾನು ಎಲ್ಲ ಮಳಿಯನ್ನು ಮಾಡಿ ಮತ್ತೆ ಏನಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಅಷ್ಟು ಮಾಡ್ತೇನೆ, ನನಗೆ ಅಭ್ಯಾಸ ಉಂಟು ನೋಡಿ.
ಒಂದು ಗಳಿಗೆಯಲ್ಲಿ ಮಾಡಿ ಮಾಡಿ ಹಾಕ್ಬೋದು. ನೋಡಿ, ಮಳಿ ಎಲ್ಲ ಮಾಡಿ ಆಯ್ತು, ಇನ್ನು ತೊಳಿಲಿಕ್ಕೆ ಇಲ್ಲ. ಈಗ ಕೆಲವರು ಏನು ಮಾಡ್ತಾರೆ, ಮಳಿ ಮಾಡಿ ಆದ ನಂತರ ತೊಳೆದ್ರೆ ಹೀಗೆ ಎಲ್ಲ ನೀರು ಹಾಕಿ ಎಷ್ಟು ಮೆಲ್ಲ ತೊಳೆದ್ರೂ ಕೂಡ ಒಂದರ ಹೊಯ್ಗೆ ಬಂದು ಇನ್ನೊಂದಕ್ಕೆ ಹೊಯ್ಗೆ ಸೇರುವ ಚಾನ್ಸಸ್ ಉಂಟು. ಮತ್ತೆ ಮಾಂಸ ಎಲ್ಲ ಕೆಳಗಡೆ ಹೋಗ್ತದೆ. ಯಾಕಂದ್ರೆ ಹೀಗೀಗೆ ಮಾಡುವಾಗ ಈ ಈ ಚಿಪ್ಪು ಒಂದಕ್ಕೊಂದು ತಾಗಿ ಮಾಂಸ ತುಂಡಾಗ್ತದೆ ನೋಡಿ. ಅದಕ್ಕೆ ಈ ರೀತಿ ಇದೊಂದು ಹೊಸ ಟಿಪ್ಸ್. ಈ ರೀತಿ ಮಾಡೋದ್ರಿಂದ ಮಾಂಸ ಏನು ಆಗುದಿಲ್ಲ. ತುಲೆ ನಮ್ಮ ಕೆಲವರು ಕೊಯ್ಯಲು ಮಲ್ತದು ಇಂಚ ದೆಕ್ಕುವೇರು. ಕೊಯ್ಯಲ್ ಮಲ್ತು ಯಾನ್ ತುಲೆ ಅದಾಗನೆ ಅಂಚ ದೆಕ್ಕು ದೆಕ್ಕದು ಪಾಡಿಯ ತುಲೆ. ಐಟಸ್ರದ್ ಒಂದು ಕೊಯ್ಯಲುದ ಮಾಂಸ ಕಾಲ ಪಿದೈ ಪೋಪುಜಿ ಆಯ್ತ, ಸಾರಲ ಆತು ಪೋಪುಜಿ. ಇಜ್ಜನ ಇಂಚ ಇಂಚ ಮಲ್ತು ಏತು ಮೆಲ್ಲ ದೆಕ್ಕುಂಡಲ ಒಂಜೆದ ಪೊಯ್ಯ ಬೊಕ್ಕೊಂಜೆಗ್ ಬರ್ಪುಂಡು. ಇಜ್ಜಿಂಡ ಆಯ್ತಾ ಮಾಂಸ ಚುಪ್ಪಿಗ್ ಈ ಒಂದುಂಡತೆ ಕೊಯಲಟ್ಟೆಗೆ ತಾಗದು ಆ ಮಾಂಸ ಎಲ್ಲ ಪೋಪುಂಡು. ಐಕ್ ಒಂದು ಟಿಪ್ಸ್, ಇಂಚ ಮಲ್ಪಲೆ. ಇಂಚ ಮಲ್ತಿನಾಂಡ ಒಂದು ಮಾಂಸ ಪೂರ ಎಡ್ಡೆಡುಪ್ಪು, ಕ್ಲೀನ್ ಲಾಪುಂಡು, ಕರೆಕ್ಟ್ ಆಪುಂಡು. ನೋಡಿ, ಓಡಿನ ದೋಸೆ ರೆಡಿ ಆಗ್ತಾ ಉಂಟು. ಅದಲ್ಲೇ ಕಪ್ಪ ರೊಟ್ಟಿ ರೆಡಿ ಒಂದೊಂದು. ಅಲ್ಲೇ ಏತು ಶೋಕು ಲಕ್ಕಡು ತುಲಿ ಕಪ್ಪ ರೊಟ್ಟಿ ಪೂರ. ಕುಡದ ಉಪ್ಪು ದೋಸೆ ಮೈಪೋಡು ತುಲಿ. ಎಂಚ ಕಣ್ಣು ಕಣ್ಣು ಬೈದನು ತುಲಿ. ಉಪ್ಪು ದೋಸೆ ಬೆಚ್ಚ ಬೆಚ್ಚ ಉಂಡು. ಅಡಿ ಮರ್ಗಿಲು ತುಲಿ, ಚೂರ್ಲಾ ಕರಂಟು ದಿಜ್ಜಿ ತುಲೆ. ಕಣ್ಣು ಕಣ್ಣು ಬೈದನು, ಇಂಚ ಕಣ್ಣು ಕಣ್ಣು ಬರೋಡು. ನೋಡಿ, ಎಲ್ಲ ಕಪ್ಪ ರೊಟ್ಟಿ ಮಾಡಿ ಆಯಿತು, ಓಡಿನ ದೋಸೆ ಮಾಡಿ ಆಯಿತು. ನೋಡಿ, ತುಂಬ ಸ್ಮೂತ್ ಬಂದಿದೆ. ಹೀಗೆ ಕಣ್ಣು ಕಣ್ಣು ಬಿಡಬೇಕು. ನೋಡಿ, ಸ್ವಲ್ಪ ಸಹ ಅಡಿ ಹಿಡಿಲಿಲ್ಲ ನೋಡಿ. ಇದಕ್ಕೆ ತೆಂಗಿನಕಾಯಿ ಹಾಲು ಮತ್ತು ಬೆಲ್ಲ ಸೇರಿಸಿ ಅದರಲ್ಲೂ ಮುಳುಗಿಸಿ ತಿಂದರೆ ತುಂಬ ಟೇಸ್ಟ್ ಆಗ್ತದೆ. ಇಲ್ಲೇ ತಾರೆದ ಪೇರಿಗೆ ಪಾಡ್ದು ತಿಂಡಲ ಬಾರಿ ಲಾಯ್ಕಾಪುಣೊಂದು. ಆಟಿದ ಒಂಜಿ ದಿನ ತಾನಿ ಎಂಕುಲು ಮಲ್ಪ ಕಪ್ಪ ರೊಟ್ಟಿ ಮಲ್ತದ ತಾರೆದ ಪೇರು ಬೆಲ್ಲ ಪಾಡ್ದು ಒಂದಿನ ಪಾಡ್ದು ತಿನ್ನರೆಗ್ಲ ಬಾರಿ ಟೇಸ್ಟ್ ಆಪುಂಡು. ಅಂಡ ಯಾನ್ ನಿನ್ ಕೊಯ್ಯಲ್ಲ ತುಲೆ. ಮಸಾಲನು ಅರೆತದ್ದು ದೀತೆ ತುಲೆ. ಮಸಾಲನು ಯಾನೈತೆ ಬೆಚ್ಚಗು ದೀತೆ, ಕೊದ್ದೆರೆಗು ದೀತೆ ತುಲೆ. ನೋಡಿ, ಮಸಾಲವನ್ನು ನಾನು ಈ ಹದಕ್ಕೆ ಎಂತ ಹಾಕಲಿಲ್ಲ ನಾನು. ಹಳದಿ ಹುಡಿ ಒಂದು ಬಿಟ್ಟು ಉಪ್ಪು ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನೋಡಿ, ಈ ಹದದಲ್ಲಿ ಇಡಬೇಕು ತುಲೆ. ಈ ಹದಟ್ಟು ದೀತೆ ಯಾನು. ಸರಿ ಕೊದ್ಯೋಡು ಇದು, ಸರಿ ಕುದಿಲಿ. ಕುದಿಯುವ ನೋಡಿ, ಈ ದೋಸೆಯನ್ನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಸ್ಮೂತ್ ಬಂದಿದೆ ನೋಡಿ. ನೋಡಿ, ಒಂದು ದೋಸೆಯನ್ನು ನೋಡಿ ಹೀಗೆ ನೋಡಿ, ಮೂರು. ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ, ಸಣ್ಣದು ಬೇಕಾದರೆ ಸಣ್ಣದು ಮಾಡ್ಕೊಳ್ಳಿ. ಹೀಗೆ ಎಲ್ಲ ದೋಸೆ ನೋಡಿ ಎಷ್ಟು ಸ್ಮೂತ್ ನೋಡಿ. ನೋಡಿ, ಇದನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಇದಕ್ಕಿಂತ ಮುಂಚೆ ನಾನು ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಆದರೆ ಕೆಲವು ಟಿಪ್ಸ್ ಹೇಳಲಿಕ್ಕಿತ್ತು. ಅದಕ್ಕೋಸ್ಕರ ನಾನು ಪುನಃ ಮಾಡುವಾಗ ನಿಮಗೆ ತಿಳಿಸ್ಬೇಕಂತ ಹೇಳ್ಕೊಂಡು ಪುನಃ ವಿಡಿಯೋ ಮಾಡ್ತಾ ಇದ್ದೇನೆ. ತುಲೆ ಒಂದೆರಡು ದುಮ್ಮೊಂದು ವಿಡಿಯೋ ಪಾಡ್ದೆ ಯಾನು. ಅಂಡ ಕೆಲವು ಟಿಪ್ಸ್ ಪನರೆತ್ತನ ಪಂದು ಇತ್ತ ಕೂಡ ಮಲ್ತೊಂದುಲ್ಲ. ಇಂಚೆನೆ ಪೂರ ದೋಸೆಯನ್ನ ಕಟ್ ಮಲ್ತು ನೋಡಿ. ಬೆಚ್ಚ ಬೆಚ್ಚ ಉಂಡು, ಕೈಗೆ ಬೆಚ್ಚ ಹಾಪುಂಡು. ಕಟ್ ಮಲ್ತಂಗ ಮೂಲು ತುಲಿ ಕೊದ್ದೊಂದುಂಡು. ತುಲಿ ಕೊಯ್ಯಲುನು ಪಾಡ್ದ. ಕೈಲಿ ಪಾಡ್ರೆ ಬಲ್ಲಿ, ಸೌಟ್ ಹಾಕಬಾರ್ದು. ಹೀಗೆ ಹಾಕಿ ನೋಡಿ, ಹೀಗೆ ಕಟ್ ಮಾಡಿ ಇಟ್ಟೆ ನಾನು. ನೋಡಿ, ಮಳಿ ಚೆನ್ನಾಗಿ ಬೆಂದಿತ್ತು. ಈಗ ಇದನ್ನು ಕಟ್ ಮಾಡಿದ್ದನ್ನು ಹಾಕಬೇಕು. ನೋಡಿ, ಹೀಗೆ ಬೆಂದ ನಂತರ ಗ್ಯಾಸನ್ನು ಸ್ಲೋ ಇಟ್ಕೊಳ್ಬೇಕು. ಇದು ಹಾಕುವಾಗ ತುಲೆ ಒಂದು ಪಾಡ್ನಾಗ ಗ್ಯಾಸನ್ನು ಮೆಲ್ಲದೀವ ನೋಡು. ಬೊಕ್ಕ ತುಲೆ ಇಂಚ ಕಟ್ಟು ಮಲ್ತದ್ದು ಇಂಚ ಪಾಡೋಡು. ಬರ್ಸ ಬರೊಂದುಂಡು. ಬೆಚ್ಚ ಬೆಚ್ಚ ಕೊಯ್ಯಲಡ್ಡೆ ಪಾಡ್ದು ಮುಳುಗು ಮುರ್ಕೊಡು ಇಂಚ. ನೋಡಿ, ಹಾಕಿ ಈಗಲೇ ತಿರುಗಿಸಬೇಡಿ. ಈ ಮಸಾಲ ನೋಡಿ, ಮಸಾಲೆಯಲ್ಲೇ ಬೇಯಬೇಕು. ನೋಡಿ, ಈಗ ಗ್ಯಾಸನ್ನು ಸಿಮ್ ಇಟ್ಟು ಒಂದು 5 7ರಿಂದ ಒಂದು 5-6 ನಿಮಿಷ ಹೀಗೆ ಬಿಡುವ. ನೋಡಿ, ಲಡ್ಡೆ ರೆಡಿ ಆಯ್ತು. ಈಗ ಮೆಲ್ಲ ತಿರುಗಿಸಿ ಒಮ್ಮೆ ಹೀಗೆ ನೋಡಿ. ಈಗ ಸ್ವಲ್ಪ ನೀರಿನಾಗೆ ಉಂಟು. ಅರ್ಧ ಗಂಟೆ ಬಿಟ್ಟ ನಂತರ, ಚಪ್ಪೆ ಆದ ನಂತರ ಇದೆಲ್ಲ ಡ್ರೈ ಆಗ್ತದೆ. ತುಂಬ ಡ್ರೈ ಡ್ರೈ ಸಹ ಆಗಬಾರ್ದು, ಆಗ ಟೇಸ್ಟ್ ಆಗುದಿಲ್ಲ. ತುಲೆ ಇತ್ತೆ ಒಂತ ಅರೆ ಪರೆ ಪುಂಡು ತುಲೆ ಮಸಾಲ ಮಸಾಲ ಉಂಡು. ಅವಂತ ಪೊರ್ತಾಯನ ಇಡ್ಬಕ ಅಡೇಗೆ ಒಯ್ತೊಂದು ಅಡೇಗೆ ಡ್ರೈ ಆಪುಂಡು. ಮಸ್ತ್ ಡ್ರೈ ಅವರೆಗ್ಲ ಬಲ್ಲಿ ಟೇಸ್ಟ್ ಆಪುಜಿ ತಿನ್ನರೆಗ. ತುಲೆ ಏತು ಶೋಕದ ಮಲಿ. Attildarasi Mamathakka ನ ಕೈ ರುಚಿಟ್ ತುಲೆ ಕೊಯ್ಯಲ್ದ ಅಡ್ಡೆ ರೆಡಿ ಆಂಡ್. ಒಂದು ದುಂಬುಲ ಒಂಜಿ ವಿಡಿಯೋ ಪಾಡ್ದೆ ಯಾನು. ಇತ್ತೆ ಕೆಲವು ಟಿಪ್ಸ್ ಪಾಡ್ತೆ, ಅವೆನ್ ಫಾಲೋ ಮಲ್ಪುಲೆ. ಕರೆಕ್ಟ್ ನಿಗಲೆಗ ಉಪಯೋಗ ಆಪುಂಡು ಪಂದ್ ಎನ್ನುವೆ. ಎಂಚ ಆತುಂಡು ಪಂದ್ ಕಮೆಂಟ್ಸ್ ತೆರ್ಪಲೆ. ನೋಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಕೆಲವು ಟಿಪ್ಸ್ ಹೇಳಿದ್ದೇನೆ, ಅದು ನಿಮಗೆ ಉಪಯೋಗ ಖಂಡಿತ ಆಗ್ಬೋದು ಅಂತ ನನ್ನ ಭಾವನೆ. ಏನಿದ್ರೂ ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಕೂಡ ಈ ರುಚಿಯಾದ ಕೊಯ್ಯಲಡ್ಡೆಯನ್ನು ಮಾಡಿ, ಮರುವಾಯಿ ಅಡ್ಡೆಯನ್ನು ಮಾಡಿ ನೀವು ತಿನ್ನಿ. ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you.